Hello and welcome to the channel. ನಾನು ರಶ್ಮಿತ್. ಹದಿನೈದು ಅಕ್ಟೋಬರ್ದ ನಿಫ್ಟಿಲಿ ಏನಾಯಿತು, ಅದೇ ರೀತಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವಿಡಿಯೋ ಕೇವಲ ಒಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ, ಯಾವುದೇ ಟ್ರೇಡ್ ರೆಕಮೆಂಡೇಷನ್ ವಿಡಿಯೋ ಅಲ್ಲ. ನಾವೀಗ ನಿಫ್ಟಿಯ ಚಾರ್ಟನ್ನು ನೋಡ್ತಿದ್ದೀವಿ. ನಿಫ್ಟಿಲಿ ಒಂದು ಅಪ್ ಮೂವನ್ನು ನಾವು ನೋಡ್ತೀವಿ. ನಿಫ್ಟಿ ಇವತ್ತು ಗ್ಯಾಪ್ ಅಪ್ ಓಪನ್ ಆಗುತ್ತೆ. ಇಪ್ಪತ್ತೈದು ಸಾವಿರದ ಇನ್ನೂರು ಲೆವೆಲ್ಗಿಂತ ಮೇಲೆ ಸಸ್ಟೈನ್ ಆದರೆ ಒಂದು ಪಾಸಿಟಿವ್ ಮೂವನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಒಂದು ಅನಾಲಿಸಿಸ್ ಇತ್ತು. ಅದೇ ರೀತಿ ಗ್ಯಾಪ್ ಅಪ್ ಓಪನ್ ಆಗುತ್ತೆ, ಸ್ವಲ್ಪ ಅಪ್ ಮೂವನ್ನು ಕೊಡುತ್ತೆ, ಒಂದು ರಿಟ್ರೇಸ್ಮೆಂಟ್ ಮೂವನ್ನು ಕೊಡುತ್ತೆ. ನೆಕ್ಸ್ಟ್ ಒಂದು ಸ್ಟ್ರಾಂಗ್ ಆದ ಅಪ್ ಮೂವನ್ನು ಕೊಟ್ಕೊಂಡು ಇಪ್ಪತ್ತೈದು ಸಾವಿರದ ಮುನ್ನೂರ ಇಪ್ಪತ್ತು ಲೆವೆಲ್ವರೆಗೂ ರೀಚ್ ಆಗುತ್ತೆ. ಅಲ್ಲಿ ಕನ್ಸಲ್ಟೇಷನ್ ಮಾಡುತ್ತೆ. ನೆಕ್ಸ್ಟ್ ಈ ಮುನ್ನೂರ ಇಪ್ಪತ್ತೈದು ಲೆವೆಲನ್ನು ಬ್ರೇಕ್ ಮಾಡುವಂಥ ಪ್ರಯತ್ನ ಮಾಡುತ್ತೆ. ಬಟ್ ಫೈನಲಿ ಸ್ವಲ್ಪ ಡೌನ್ ಬಂದು ಇಪ್ಪತ್ತೈದು ಸಾವಿರದ ಮುನ್ನೂರ ಇಪ್ಪತ್ತು ಲೆವೆಲ್ ಹತ್ರ ಬಂದು ಕ್ಲೋಸಿಂಗನ್ನು ಕೊಡುತ್ತೆ. ಸೊ ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಒಂದು ಅಪ್ ಮೂವನ್ನು ಕೊಡ್ತು ಅಂತ ಹೇಳ್ಬೋದು ಇಪ್ಪತ್ತೈದು ಸಾವಿರದ ಇನ್ನೂರು ಕ್ರಾಸ್ ಆದ ನಂತರ. ಹಾಗಿದ್ರೆ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾವು ಅನಲೈಸ್ ಮಾಡೋದಾದರೆ, ಡೈಲಿ ಚಾರ್ಟನ್ನು ಅಬ್ಸರ್ವ್ ಮಾಡೋದಾದರೆ, ಸೊ ಡೈಲಿ ಚಾರ್ಟಲ್ಲಿ ಪ್ರೀವಿಯಸ್ ಟ್ರೇಡಿಂಗ್ ಸೆಷನ್ ಒಂದು ನೆಗೆಟಿವ್ ಮೂವ್ ಕೊಡುವಂಥ ಪ್ರಯತ್ನ ಆಗುತ್ತೆ. ಬಟ್ ಅಗೇನ್ ಇವತ್ತು ಬುಲ್ಸ್ಗಳು ಕಂಟ್ರೋಲ್ ತಗೊಂಡು ಪ್ರೈಸನ್ನು ಅಪ್ಸೈಡ್ ಪುಷ್ ಮಾಡಿದ್ರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಇವತ್ತಿನ ಹೈಕ್ಕಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂದರೆ ನೆಕ್ಸ್ಟ್ ಈ ಹೈಯನ್ನು ಟೆಸ್ಟ್ ಮಾಡುವಂಥ ಪ್ರಯತ್ನ ಮಾಡುತ್ತೆ ಹೈಯರ್ ಲೆವೆಲಲ್ಲಿ ನಿಫ್ಟಿ. ನಾಳೆಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ, ಫಿಫ್ಟೀನ್ ಮಿನಿಟ್ ಚಾರ್ಟನ್ನು ಅಬ್ಸರ್ವ್ ಮಾಡೋದಾದ್ರೆ ಫಿಫ್ಟೀನ್ ಮಿನಿಟ್ ಚಾರ್ಟಲ್ಲಿ ಇವತ್ತು ಒಂದು ಸ್ಟ್ರಾಂಗ್ ಅಪ್ ಮೂವನ್ನು ಕೊಡ್ತಾ ಇತ್ತು. ಇಲ್ಲಿ ಇಪ್ಪತ್ತೈದು ಸಾವಿರದ ಮುನ್ನೂರ ಇಪ್ಪತ್ತು ಲೆವೆಲ್ಗೆ ರೀಚ್ ಆದಾಗ ಒಮ್ಮೆ ರೆಸಿಸ್ಟೆನ್ಸನ್ನು ಫೇಸ್ ಮಾಡುತ್ತೆ. ಸೆಲ್ಲರ್ಗಳು ಪ್ರೈಸನ್ನು ಡೌನ್ ಸೈಡ್ ಪುಷ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಬಟ್ ಅಗೇನ್ ಈ ಲೆವೆಲಲ್ಲಿ ಇಪ್ಪತ್ತೈದು ಸಾವಿರದ ಇನ್ನೂರ ಎಂಬತ್ತು ಇನ್ನೂರ ಎಪ್ಪತ್ತು ಲೆವೆಲಲ್ಲಿ ಒಂದು ಸಪೋರ್ಟನ್ನು ಪಡ್ಕೊಳುತ್ತೆ. ಅಗೇನ್ ಅಪ್ ಹೋಗುತ್ತೆ. ಬಟ್ ಅಗೇನ್ ಹೈಯರ್ ಲೆವೆಲ್ಲಿ ಪುಷ್ ಮಾಡ್ತಾರೆ ಸೆಲ್ಲರ್. ಅಗೇನ್ ಇಲ್ಲಿ ಒಂದು ಸಪೋರ್ಟನ್ನು ಪಡ್ಕೊಂಡು ಅಪ್ ಮೂವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಲೋವರ್ ಲೆವೆಲಲ್ಲಿ ಈ ಸಪೋರ್ಟ್ ಲೆವೆಲ್ ಏನಾಗುತ್ತೆ, ಇಪ್ಪತ್ತೈದು ಸಾವಿರದ ಇನ್ನೂರ ಎಂಬತ್ತು ಝೋನ್ ಏನಾಗುತ್ತೆ, ಇದು ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಅಪ್ ಹೋಗ್ತಾ ಇತ್ತು, ಇಲ್ಲಿ ರೆಸಿಸ್ಟೆನ್ಸನ್ನು ಪಡ್ಕೊಳ್ಳುತ್ತೆ, ಈ ಹೈ ಹತ್ರ ರೆಸಿಸ್ಟೆನ್ಸನ್ನು ಪಡ್ಕೊಳ್ಳುತ್ತೆ, ಇಲ್ಲಿ ರೆಸಿಸ್ಟೆನ್ಸ್ ಇತ್ತು, ಇಲ್ಲಿ ರೆಸಿಸ್ಟೆನ್ಸನ್ನು ಪಡ್ಕೊಂಡು ಡೌನ್ ಬರುತ್ತೆ. ಬಟ್ ಇಲ್ಲಿ ಸಪೋರ್ಟ್ ಪಡ್ಕೊಳ್ಳುತ್ತೆ, ಅಗೇನ್ ಅಪ್ ಹೋಗುತ್ತೆ, ಅಗೇನ್ ಡೌನ್ ಬರುತ್ತೆ, ಇಲ್ಲಿ ಸಪೋರ್ಟ್ ಪಡ್ಕೊಳ್ಳುತ್ತೆ, ಅಪ್ ಹೋಗುತ್ತೆ. ಸೊ ಹಾಗಾಗಿ ನಾಳೆ ಇನ್ ಕೇಸ್ ಫ್ಲಾಟ್ ಅಥವಾ ಸ್ಮಾಲ್ ಗ್ಯಾಪ್ ಡೌನ್ ಓಪನ್ ಆಗಿ ಡೌನ್ ಬಂದು ಇಪ್ಪತ್ತೈದು ಸಾವಿರದ ಇನ್ನೂರ ಎಂಬತ್ತು ಲೆವೆಲ್ಗಿಂತ ಕೆಳಗಡೆ ಸಸ್ಟೈನ್ ಆಗ್ತಾ ಇತ್ತು ಅಂದರೆ ನೆಕ್ಸ್ಟ್ ಇಪ್ಪತ್ತೈದು ಸಾವಿರದ ಇನ್ನೂರು ಲೆವೆಲನ್ನು ಟೆಸ್ಟ್ ಮಾಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಅದೇ ರೀತಿ ನೂರೈವತ್ತು ಲೆವೆಲನ್ನು ಡೌನ್ ಸೈಡ್ ಟೆಸ್ಟ್ ಮಾಡುವಂಥ ಪ್ರಯತ್ನವನ್ನು ಮಾಡ್ಬೋದು ಇನ್ ಕೇಸ್ ಇಪ್ಪತ್ತೈದು ಸಾವಿರದ ಇನ್ನೂರ ಎಂಬತ್ತು ಲೆವೆಲ್ಗಿಂತ ಕೆಳಗಡೆನೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿದೆ. ಸೊ ಇವತ್ತು ಎರಡು ಬಾರಿ ಇಲ್ಲಿ ಸಪೋರ್ಟ್ ಬಂದಿತ್ತು. ಸೊ ನಾಳೆ ಈ ಲೆವೆಲ್ಗಿಂತ ಕೆಳಗಡೆ ಹೋಯಿತು ಅಂತೇಳಿ ಇಲ್ಲಿ ಬಂದಂಥ ಸಪೋರ್ಟ್ ಫೇಲ್ ಆಗುತ್ತೆ. ಆಗ ಒಂದಷ್ಟು ಡೌನ್ ಮೂವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಅದೇ ರೀತಿ ಹೈಯರ್ ಲೆವೆಲ್ಲಿ ಇಪ್ಪತ್ತೈದು ಸಾವಿರದ ಮುನ್ನೂರ ಅರವತ್ತು ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತಿನ ಹೈ ಇವತ್ತೊಂದು ಫ್ರೆಶ್ ರಿಜೆಕ್ಷನ್ ಬಂದಿರುವಂಥದ್ದು, ಅಥವಾ ಈ ಹಿಂದೆ ಒಂದು ಇಲ್ಲಿ ರಿಜೆಕ್ಷನ್ ಇತ್ತು, ಆ ಲೆವೆಲ್ ಹತ್ತಿರ ಒಂದು ರಿಜೆಕ್ಷನ್ ಬಂದಿರುವಂಥದ್ದು. ಸೊ ಹಾಗಾಗಿ ನಾಳೆ ಸ್ವಲ್ಪ ಫ್ಲಾಟ್ ಅಥವಾ ಗ್ಯಾಪ್ ಅಪ್ ಓಪನ್ ಆಗಿ ಒಂದು ಅಪ್ ಮೂವನ್ನು ಕೊಟ್ಟು ಮುನ್ನೂರ ಅರವತ್ತು ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ನೆಕ್ಸ್ಟ್ ಪ್ರೀವಿಯಸ್ ಸ್ವಿಂಗ್ ರೆಸಿಸ್ಟೆನ್ಸ್ ಏನಾಗುತ್ತೆ, ಇಪ್ಪತ್ತೈದು ಸಾವಿರದ ನಾನ್ನೂರೈವತ್ತು ಲೆವೆಲ್ ಆಗುತ್ತೆ. ಈ ಎರಡು ಲೆವೆಲನ್ನು ನಾವು ನಾಳೆ ಟ್ರೇಡಿಂಗ್ ಸೆಷನಲ್ಲಿ ವಾಚ್ ಮಾಡ್ಬೋದಾಗತ್ತೆ. ಹಾಗೆ ಓಪನ್ ಇಂಟ್ರೆಸ್ಟ್ ಡಾಟಾವನ್ನು ನೋಡಿದರೆ ಇವತ್ತು ಲೋವರ್ ಲೆವೆಲ್ಲಿ ಪುಟ್ಟಲ್ಲಿ ಒಂದಷ್ಟು ಅಡಿಷನ್ ಆಗಿದೆ ಅಂತ ಹೇಳ್ಬೋದು, ಇನ್ನೂರು ಹಾಗೆ ಮುನ್ನೂರಲ್ಲಿ. ಸೊ ಹಾಗಾಗಿ ಇನ್ನೂರ ಎಂಬತ್ತು ಲೆವೆಲ್ ಏನಾಗುತ್ತೆ, ಒಂದು ಇಂಪಾರ್ಟೆಂಟ್ ಸಪೋರ್ಟ್ ಆಗುತ್ತೆ. ಆ ಲೆವೆಲ್ಗಿಂತ ಕೆಳಗಡೆ ಸಸ್ಟೈನ್ ಆಗ್ತಿತ್ತು ಅಂದರೆ ಇವತ್ತು ಇಲ್ಲಿ ಅಡಿಷನ್ ಆದ ಪುಟ್ಟಲ್ಲಿ ಒಂದಷ್ಟು ಕವರಿಂಗ್ ಬರ್ಬೋದು. ಆಗ ಒಂದಷ್ಟು ಮೊಮೆಂಟಮನ್ನು ನಾವು ಡೌನ್ ಸೈಡ್ ನೋಡುವಂಥ ಸಾಧ್ಯತೆ ಇದೆ. ಆ್ಯಸ್ ಆಫ್ ನಾವು ಹೈಯರ್ ಲೆವೆಲ್ಲಿ ಯಾವುದೇ ಸ್ಟ್ರಾಂಗ್ ಆದ ಕಾಲ್ ರೈಟಿಂಗ್ ಇಲ್ಲ ಅಂತ ಹೇಳ್ಬೋದು. ಸೊ ಇವತ್ತಿನ ಹೈಕ್ಕಿಂತ ಮೇಲೆ ಸಸ್ಟೈನ್ ಆಗ್ತಾ ಇತ್ತು ಅಂದರೆ ಹಾಗೆ ಒಂದಷ್ಟು ಪಾಸಿಟಿವ್ ಮೊಮೆಂಟಮ್ ಕಂಟಿನ್ಯೂ ಆಗ್ಬೋದು. ನಾಳೆ ಸೆನ್ಸೆಕ್ಸ್ ಎಕ್ಸ್ಪೈರ್ ಇದೆ. ಸೆನ್ಸೆಕ್ಸ್ ಚಾರ್ಟನ್ನು ನಾವು ಅಬ್ಸರ್ವ್ ಮಾಡೋದಾದ್ರೆ ಲೋವರ್ ಲೆವೆಲ್ಲಿ ಎಂಬತ್ತೆರಡು ಸಾವಿರದ ನಾನ್ನೂರು ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಈ ಲೆವೆಲಲ್ಲಿ ಒಂದು ಸಪೋರ್ಟನ್ನು ಪಡ್ಕೊಂಡು ಅಪ್ ಮೂವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಅದೇ ರೀತಿ ಹೈಯರ್ ಲೆವೆಲಲ್ಲಿ ಇವತ್ತಿನ ಹೈಕ್ಕಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂತ ಹೇಳಿದ್ರೆ ಪಾಸಿಟಿವ್ ಮೂವ್ ಸೆನ್ಸೆಕ್ಸಲ್ಲಿ ಕೂಡ ಕಂಟಿನ್ಯೂ ಆಗುತ್ತೆ. ಎಂಬತ್ತೆರಡು ನಾನ್ನೂರಕ್ಕಿಂತ ಕೆಳಗಡೆ ಸಸ್ಟೈನ್ ಆದರೆ ಇವತ್ತಿನ ಲೋ ಅನ್ನು ಕೂಡ ಟೆಸ್ಟ್ ಮಾಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.